ನೋಡಿ, ಗಂಟೆ ಐದೂವರೆ ಆಗ್ತಾ ಇದೆ, ಇನ್ನೂ ನಾನು ಹೊರಡಲಿಲ್ಲ, ಇನ್ನು ಹೊರಡಬೇಕು. ನಂದೊಬ್ರು ಸಬ್ಸ್ಕ್ರೈಬರ್ ಇದ್ದಾರೆ ಆಯ್ತಾ, ತುಂಬಾನೇ ನನಗೆ ಹೆಲ್ಪ್ ಮಾಡ್ತಾ ಇದ್ದಾರೆ. ಮದನ್ ಸರ್, ನೀವು ಏನು ಟೆನ್ಷನ್ ಮಾಡಬೇಡಿ, ನೀವು ನಿಮ್ಮ ಟೈಮಿಗೆ ಬನ್ನಿ. ನಾನು ಎಸ್ ಫ್ಯೂಲ್ ಹಾಕ್ತಾ ಇರೋದು ಅದೀಗ ಫುಲ್ ಫುಲ್ ಟ್ಯಾಂಕ್ ಮಾಡ್ತಾರ.
ಫ್ಯೂಲ್ ಆಗ್ತದೆ. ಹಾಂ, ಫುಲ್ ಟ್ಯಾಂಕ್.
ಆ ಫುಲ್ ಟ್ಯಾಂಕ್ ಮಾಡಿ ನಂತರ ಇವಾಗ ಅದು ಅಲ್ಲಿ ಹೋದ ನಂತರ ಪುನಃ ನಾನು ಗಾಡಿಯನ್ನು ಇವತ್ತು ಏರ್ಪೋರ್ಟ್ ಅಲ್ಲಿ ಇಟ್ಟು ಹೋಗ್ತಾ ಇದ್ದೇನೆ, ಇಲ್ಲಾಂದ್ರೆ ನಾನು ಟ್ಯಾಕ್ಸಿ ಮಾಡ್ಕೊಂಡು ಹೋಗುದು ಯಾವಾಗಲೂ.
ಹಾಂ, ಪುನೊಮ್ಮೆ ರಿಫ್ಯೂಲ್ ಮಾಡ್ತೇವೆ.
ನನ್ನ ಫ್ರೆಂಡ್ ಹೇಳಿದ್ರು. ನೋಡಿ, ಅದೇ ಫ್ಲೈಟ್ ನೋಡಿ, ನಾವು ಹೋಗುವಂಥ ಫ್ಲೈಟ್ ಅದೇ ಕಾಣ್ತದೆ, ಇಂಡಿಗೋ. ಲೇಟ್ ಆಗಿದೆ, ಇನ್ನು ಏನು ವೇಟ್ ಮಾಡೋದು ಬೇಡ. ನೋಡಿ, ಈ ಒಂದು ಲಾಗಲ್ಲಿ ನಿಮಗೆ ಏರ್ಪೋರ್ಟ್ನ ಒಳಗಡೆ ಯಾವ ಥರ ಇರುತ್ತೆ ಮತ್ತೆ ಫ್ಲೈಟಿನ ಒಳಗಡೆ ಯಾವ ಥರ ಇರುತ್ತೆ. ಹಾಯ್ ಹೆಲೋ ನಮಸ್ತೆ, welcome back to the channel Madhan Manipal. ಇವತ್ತು ನಾನೊಂದು ಟ್ರಾವೆಲ್ ವ್ಲಾಗ್ ಮಾಡ್ತಾ ಇದ್ದೇನೆ. ನಾನಿವತ್ತು ಡೆಲ್ಲಿಗೆ ಹೋಗ್ತಾ ಇದ್ದೇನೆ. ನಾನು ಡೆಲ್ಲಿಗೆ ಯಾಕೆ ಹೋಗ್ತಿದ್ದೇನೆ ಅಂತ ಗೊತ್ತಾ ನಿಮಗೆ? ಈ ವ್ಲಾಗನ್ನು ನೀವು ಕಂಪ್ಲೀಟ್ ಆಗಿ ನೋಡಿ. ನಾನು ಯಾಕೆ ನಾನು ಡೆಲ್ಲಿಗೆ ಹೋಗ್ತಿದ್ದೇನೆ ಅಂತ ನಾನು ನಿಮಗೆ ಹೇಳ್ತೇನೆ. ತುಂಬಾ ಇಂಟ್ರೆಸ್ಟಿಂಗ್ ಇದೆ, ತುಂಬಾ ಅಂದರೆ ತುಂಬಾ ಇಂಟ್ರೆಸ್ಟಿಂಗ್ ಇದೆ. ಡೆಲ್ಲಿಯಲ್ಲಿ ಒಂದು ಸ್ಪೆಷಲ್ ಇವೆಂಟಿಗೆ ನಾನು ಹೋಗ್ತಾ ಇದ್ದೇನೆ. ಆ ಈವೆಂಟಲ್ಲಿ ಏನೆಲ್ಲ ಇದೆ, ಏನೆಲ್ಲ ಆಗ್ತದೆ ಅಂತ ನಾನು ನೆಕ್ಸ್ಟ್ ಒಂದೆರಡು ಇನ್ನು ಎರಡು ವ್ಲಾಗಲ್ಲಿ ನಾನು ನಿಮಗೆ ತಿಳಿಸ್ತೇನೆ. ನೋಡುವ, ನಾನಿವಾಗ ಪ್ಯಾಕಿಂಗ್ ಎಲ್ಲ ಮಾಡಬೇಕು, ಲೇಟ್ ಆಯಿತು ನನಗೆ. ಇವಾಗ ಎಂಟು ಐವತ್ತಕ್ಕೆ ಫ್ಲೈಟ್ ಇದೆ. ನಾನು ಇವಾಗ ಮಂಗಳೂರು ಏರ್ಪೋರ್ಟಿಗೆ ಹೋಗಬೇಕು. ಇವಾಗಲ ಇವಾಗ ಗಂಟೆ ಐದೂವರೆ ಆಯಿತು, ಇನ್ನೂ ಸಹ ನಂದು ಪ್ಯಾಕಿಂಗ್ ಆಗಲಿಲ್ಲ. ನೋಡುವ, ನಾನು ಇವಾಗ ಪ್ಯಾಕಿಂಗ್ ಮಾಡಿ ನಾನು ಹೋಗುವ ದಾರಿಯಲ್ಲಿ ಏನೆಲ್ಲ ಇರುತ್ತೆ, ಹೇಗೆ ಇರುತ್ತೆ, ಫ್ಲೈಟ್ ಜರ್ನಿ ಹೇಗೆ ಇರುತ್ತೆ ಅಲ್ಲ, ನಾನು ನಿಮಗೆ ಒಂದು ವ್ಲಾಗಲ್ಲಿ ನಿಮಗೆ ನಾನು ಹೇಳ್ತೇನೆ, ಬನ್ನಿ. ನೋಡಿ, ಗಂಟೆ ಐದೂವರೆ ಆಗ್ತಾ ಇದೆ, ಇನ್ನೂ ನಾನು ಹೊರಡಲಿಲ್ಲ, ಇನ್ನು ಹೊರಡಬೇಕು. ನೋಡಿ, ಇದೆಲ್ಲ ನಂದು ಡೆಲ್ಲಿಗೆ ತಗೊಂಡು ಹೋಗುವಂಥ ಎಲ್ಲ ಕೆಲವೊಂದೆಲ್ಲ ಐಟಮ್ಸ್. ಇನ್ನೂ ಕ್ಯಾಮರಾ ಚಾರ್ಜ್ ಇಡಲಿಲ್ಲ, ಇನ್ನು ಮೊಬೈಲ್ ಚಾರ್ಜ್ ಆಗ್ತಿದೆ ಎರಡು, ಇನ್ನು ಕ್ಯಾಮರಾ ಇನ್ನು ಚಾರ್ಜ್ ಇಡಬೇಕು, ಇದರಲ್ಲಿದೆ. ಇನ್ನು ಎಂತ ಮಾಡೋದಂತ ಗೊತ್ತಾಗ್ತಿಲ್ಲ, ಲೇಟ್ ಆಗ್ತಾ ಇದೆ. ನೋಡಿ, ಇದು ನಂದು ಕಬಾಟು, ಇದೆಲ್ಲ ಡ್ರೆಸ್ ನೋಡಿ, ಇದರಲ್ಲಿ ಸಹ ಇನ್ನು ಸೆಲೆಕ್ಷನ್ ಮಾಡಬೇಕು. ಇದೆಲ್ಲ ನಂದು ಡ್ರೆಸ್ ನೋಡಿ, ನಾನು ಹಾಕುವಂತಹ ನೋಡ್ಬೋದು. ನೋಡಿ, ಇನ್ನು ಪ್ಯಾಕಿಂಗ್ ಎಲ್ಲ ಆಗಲಿಕ್ಕಿದೆ, ಇನ್ನೂ ಸಹ ಆಗಲಿಲ್ಲ. ಟೈಮು ಐದೂವರೆ ಆಯಿತು ಗಂಟೆ. ಇದು ನನ್ನದು ಡೆಲ್ಲಿಗೆ ಹೋಗುವಂತಹ ಕೆಲವೊಂದೆಲ್ಲ ಐಟಮ್ಸ್. ಇನ್ನು ಗೋಪ್ರೋ ಮತ್ತು ಈ ಕ್ಯಾಮ್ರಾ ಅದು ಇದೆಲ್ಲ ಇನ್ನು ಸೆಟ್ ಮಾಡಬೇಕು. ನಂದೊಬ್ರು ಸಬ್ಸ್ಕ್ರೈಬರ್ ಇದ್ದಾರೆ ಆಯ್ತಾ, ತುಂಬಾನೇ ನನಗೆ ಹೆಲ್ಪ್ ಮಾಡ್ತಾ ಇದ್ದಾರೆ. ಮದನ್ ಸರ್, ನೀವು ಏನು ಟೆನ್ಷನ್ ಮಾಡಬೇಡಿ, ನೀವು ನಿಮ್ಮ ಟೈಮಿಗೆ ಬನ್ನಿ, ನಾನೆಲ್ಲ ಬೋರ್ಡಿಂಗ್ ಪಾಸು ಪ್ರತಿಯೊಂದು ಏರ್ಪೋರ್ಟಲ್ಲಿ ನಿಮಗೆ ಒಳಗೆ ಹೋಗುದು ಹಾಗೇನೆ ವ್ಲಾಗ್ ಮಾಡೋದು ಎಲ್ಲ ನಾನು ಸೆಟ್ಟಿಂಗ್ ಮಾಡಿ ಇಡ್ತೇನೆ, ನೀವು ಏನು ಟೆನ್ಷನ್ ಮಾಡಬೇಡಿ ಅಂತ ಹೇಳಿದ್ದಾರೆ.
ನೋಡುವ, ನಾನು ಈ ಒಂದು ವ್ಲಾಗಲ್ಲಿ ನಿಮಗೆ ಏರ್ಪೋರ್ಟ್ನ ಒಳಗಡೆ ಯಾವ ಥರ ಇರುತ್ತೆ ಮತ್ತು ಫ್ಲೈಟಿನ ಒಳಗಡೆ ಯಾವ ಥರ ಇರುತ್ತೆ, ಫ್ಲೈಟಲ್ಲಿ ವ್ಲಾಗ್ ಮಾಡಲಿಕ್ಕೆ ಆಗ್ತದೆ ಇಲ್ವಾ ಗೊತ್ತಿಲ್ಲ, ಅಲ್ಲಿ ತನಕ ಡೆಲ್ಲಿಗೆ ಹೋಗುವ ತನಕ ವ್ಲಾಗನ್ನು ನಿಮಗೆ ನಾನು ತೋರಿಸ್ತೇನೆ ಯಾವ ಥರ ಇರುತ್ತೆ. ನನ್ನ ಇವತ್ತು ಜರ್ನಿಯನ್ನು ನಿಮಗೆ ನಾನು ಈ ಒಂದು ವ್ಲಾಗಲ್ಲಿ ನಿಮಗೆ ನಾನು ತೋರಿಸ್ಲಿಕ್ಕಿದ್ದೇನೆ. ಇನ್ನೊಂದು ನೆನ್ಪಿಟ್ಕೊಳ್ಳಿ, ಈ ವ್ಲಾಗ್ ನಾನು ಯಾಕೆ ಮಾಡ್ತಿದ್ದೇನೆ ಅಂತ ಹೇಳಿದ್ರೆ, ನಾನು ಡೆಲ್ಲಿಗೆ ಹೋಗುದು ಯಾಕೆ ಅಂತ ನಾನು ಇನ್ನು ಎರಡು ವ್ಲಾಗಲ್ಲಿ ನಿಮಗೆ ನಾನು ಸಂಪೂರ್ಣವಾದ ಮಾಹಿತಿಯನ್ನು ನೀಡಲಿಕ್ಕಿದ್ದೇನೆ. ಎಸ್, ಬನ್ನಿ, ನಾನಿನ್ನು ಹೊರಡ್ತೇನೆ, ಲೇಟ್ ಆಯ್ತು ಆಯ್ತಾ.
ಫೈನಲಿ ನನ್ನ ಬ್ಯಾಗ್ ಅಂತೂ ರೆಡಿಯಾಗಿದೆ.
ಎಸ್, ನಾನಿವಾಗ ರೆಡಿಯಾಗಿದ್ದೇನೆ, ಇನ್ನು ಹೋಗುವ. ಎಸ್ ಸ್ವಾಮಿ ದೇವರೇ, ನೋಡಿ ನನ್ನ ಬ್ಯಾಗ್. ನಾನು ಜಾಸ್ತಿ ತಗೊಳ್ಳಿಲ್ಲ, ಯಾಕೆ ಹೇಳಿದರೆ ನಾನು ಡೆಲ್ಲಿಂದ ಬರಬೇಕಾದ್ರೆ ತುಂಬಾ ಪರ್ಚೇಸ್ ಮಾಡಬೇಕಂತ ಪ್ಲ್ಯಾನ್ ಎಲ್ಲ ಮಾಡಿದ್ದೇನೆ. ಅದಕ್ಕೋಸ್ಕರ ಈಗ ನಂದು ಬ್ಯಾಗ್ ಒಂದು ಅರ್ಧ ಫುಲ್ ಆಗಿದೆ, ಆಫ್. ಇದು ನೈಂಟಿ ಅಲ್ಲ, ನೈಂಟಿ ಅಲ್ಲ, ಹಂಡ್ರೆಡ್ ಲೀಟರ್ ಬ್ಯಾಗ್ ಇದು. ಇದು ಸಹ ನನಗೆ ಡಿಸ್ಕೌಂಟ್ ಆಗಿ ಕೊಡ್ತಾರೆ, ಕೊಟ್ಟರು. ನಮ್ಮ ಕ್ಲಾಸಿನ ಪಕ್ಕದಲ್ಲಿ ಜರ್ಮನ್ ಬಜಾರಲ್ಲಿ ನಾನು ಇದು ತಗೊಂಡದ್ದು. ಅವರು ನನಗೆ ತುಂಬಾ ಡಿಸ್ಕೌಂಟ್ ಮಾಡಿ ಕೊಡ್ತಾರೆ ಏನು ತಗೊಂಡ್ರು ಸಹ. ಹಾಂ, ಬರ್ಬಾ. ಎಸ್, ಇವಾಗ ನಾನು ಹೊರಟೆ ಮನೆಯಿಂದ. ಓಕೆ, ಬಾಯ್ ಬಾಯ್. ನಾನು ಆ್ಯಕ್ಚುಲಿ ನಾನು ಗಾಡಿಯನ್ನು ಇವತ್ತು ಏರ್ಪೋರ್ಟಲ್ಲಿ ಇಟ್ಟು ಹೋಗ್ತಾ ಇದ್ದೇನೆ, ಇಲ್ಲಾಂದರೆ ನಾನು ಟ್ಯಾಕ್ಸಿ ಮಾಡ್ಕೊಂಡು ಹೋಗುದು ಯಾವಾಗಲೂ. ನನ್ನ ಫ್ರೆಂಡ್ ಹೇಳಿದರು ನೀವು ಗಾಡಿ ತಗೊಂಡು ಬನ್ನಿ, ಎಲ್ಲಿ ಇಡಿ, ಮತ್ತು ಬರಬೇಕಾದ್ರೆ ಸಹ ಈಸಿ ಆಗ್ತದೆ ಅಂತ ಹೇಳಿದರು. ಈಗ ನೋಡಿ ಟೈಮ್ ನೋಡಿ ಆರು ಒಂಬತ್ತಾಗಿದೆ. ನೋಡುವ. ನನ್ನ ಫ್ರೆಂಡ್ನ ಬಗ್ಗೆ ಒಂದು ಹೇಳಲೇಬೇಕು ನೋಡಿ, ಒಂದು ಸಬ್ಸ್ಕ್ರೈಬರ್ ಎಷ್ಟು ಸಪೋರ್ಟ್ ಮಾಡ್ತಾರಂತ ಹೇಳಿದರೆ, ಇನ್ನು ನಾನು ಯಾರು ಅವ ನಾನು ಯಾರಂತ ಅವರಿಗೆ ಗೊತ್ತು, ಅವರು ಯಾರಂತ ನನಗೆ ಇವತ್ತಿನವರೆಗೆ ಗೊತ್ತಿಲ್ಲ. ನನ್ನ ಸಬ್ಸ್ಕ್ರೈಬರ್ ಅಂತೆ ಅವರು ನನಗೆ ಯಾವತ್ತಿಂದ ಒಂದು ಮೆಸೇಜ್ ಮಾಡ್ತಾ ಇದ್ರು, ನನ್ನ ಕಾಂಟ್ಯಾಕ್ಟಲ್ಲಿದ್ದರು, ಒಂದ್ಸಲಿ ಬಂದರೆ ಸಿಗ್ತೀನಿ ನಿಮಗೆ ಅಂತ ಹೇಳಿದರು. ಈಗ ಫೈನಲಿ ನಾನೇ ಏರ್ಪೋರ್ಟಿಗೆ ಹೋಗ್ತಿದ್ದೀನಿ, ಅವರು ಏರ್ಪೋರ್ಟಲ್ಲಿ ಜಾಬ್ ಮಾಡೋದು. ಈಗ ಬೋರ್ಡಿಂಗ್ ಪಾಸ್ ಎಲ್ಲ ಅವರೇ ತೆಗೆದಿಟ್ಟಿದ್ದಾರೆ, ನನಗೆ ಏನು ಕೆಲಸ ಇಲ್ಲ. ಸರ್ ನೀವು ನಿಮ್ಮ ಟೈಮಿಗೆ ಬನ್ನಿ, ನಿಮ್ಮನ್ನು ಏನು ಕಾಯಿಸೋದಿಲ್ಲ, ಡೈರೆಕ್ಟ್ ನಾನು ನಿಮಗೆ ಫ್ಲೈಟಿಗೆ ಹತ್ತಿಸುವ ತನಕ ನಾನೇ ಇರ್ತೀನಿ. ಮತ್ತು ಹಿಂದೆ ಬರಬೇಕಾದ್ರೆ ಸಹ ಅಷ್ಟೇ, ನಾನು ಬರ್ತೇನೆ ನಿಮ್ಮನ್ನು ಪಿಕ್ ಮಾಡಲಿಕ್ಕೆ, ನಿಮ್ಮ ಕಾರ್ ನನ್ನ ಮನೆಯಲ್ಲಿ ಇರಲಿ ಅಂತ ಹೇಳಿದರು. ನೋಡುವ, ಇವಾಗ ಹೋಗ್ತಾ ಇದ್ದೇನೆ, ಇನ್ನು ನಾನು ಏರ್ಪೋರ್ಟಲ್ಲಿ ಸಿಗ್ತೇನೆ. ನನ್ನ ಫ್ರೆಂಡ್ ಯಾರಂತ ನಿಮಗೆ ನಾನು ತೋರಿಸ್ತೇನೆ. ನಾನು ಸಹ ಫುಲ್ ಎಕ್ಸೈಟೆಡ್ ಆಗಿದ್ದೇನೆ ಅವರನ್ನು ಮೀಟ್ ಮಾಡಲಿಕ್ಕೆ. ನೋಡುವ.
Yes, finally ನಾವು ಏರ್ಪೋರ್ಟಿಗೆ ರೀಚ್ ಆದ್ವಿ. ಏರ್ಪೋರ್ಟಿಗೆ ರೀಚ್ ಆದಂತಹ ಟೈಮ್ ಅಂತ ಹೇಳಿದರೆ ಅದು ಬೇಡ, ಯಾಕೆ ಹೇಳಿದರೆ ಅಷ್ಟು ನಾವು ಅರ್ಜೆಂಟಾಗಿ ಬಂದಿದ್ವಿ. ನಿಮಗೆ ನಾನೊಂದು ಸ್ಪೆಷಲ್ ಆದಂಥ ಒಂದು ಇಬ್ಬರು ಎರಡು ಪರ್ಸನನ್ನು ನಾನು ತೋರಿಸ್ತೇನೆ. ಯಾಕೆ ಹೇಳಿದರೆ ನಾನಿವಾಗ ಇಷ್ಟು ಇಲ್ಲಿಗೆ ರೀಚ್ ಆಗಬೇಕಂತ ಹೇಳಿದರೆ ಕಾರಣ ಇವರೇ. ಒಬ್ಬರು ನಮ್ಮದು ಇವರೇ, ನಿಮಗೆ ನಾನು ತೋರಿಸ್ತೇನೆ. ನಮ್ಮದು ಡ್ರೈವರ್ ಅಣ್ಣ ನೋಡಿ.
ಇದು ನಮ್ಮ ಬಜ್ಪೆಯ ವಿಮಾನ ನಿಲ್ದಾಣ. ಇದು ಇಲ್ಲಿ ಡೊಮೆಸ್ಟಿಕ್ ಹಾಗೇನೆ ಇಂಟರ್ನ್ಯಾಷನಲ್ ಫ್ಲೈಟ್ಸ್ ಕೂಡ ಬರುತ್ತೆ. ಬ್ಯಾಂಗ್ಳೂರ್, ಮುಂಬೈ, ಡೆಲ್ಲಿ, ಚೆನ್ನೈ, ಹೈದರಾಬಾದ್, ಕೊಚ್ಚಿ, ಪುಣೆ ಈ ಥರ ಡೊಮೆಸ್ಟಿಕ್ ಇದೆ. ಹಾಗೆಯೇ international Dubai, Abu Dhabi, Doha, Muscat, Dammam, Kuwait, ಬಹ್ರೇನ್ಗೆ ಹೋಗುವಂಥ ಎಲ್ಲ ಫ್ಲೈಟ್ ಎಲ್ಲ ಇಲ್ಲೇ ಬರುತ್ತೆ. ಇದುವೇ ನಮ್ಮ ಮಂಗಳೂರಿನ ಅತಿ ಸುಂದರವಾದ ವಿಮಾನ ನಿಲ್ದಾಣ.
ಎಸ್ ನೋಡಿ, ಇವಾಗ ನೋಡಿ ಟೈಮ್ ನೋಡಿ, ನಮಗೆ ಎಂಟು ಐವತ್ತಕ್ಕೆ ಫ್ಲೈಟ್. ನಾವು ಬಂದಂಥ ಟೈಮ್ ನೋಡಿ, ನೋಡ್ಬೋದು ನೋಡಿ ಟೈಮ್ ನೋಡಿ, ಎಂಟು ಕಾಲಾಗಿದೆ ನೋಡಿ. ನಾನು ಇಲ್ಲಿಗೆ ಇಷ್ಟೊತ್ತಿಗೆ ರೀಚ್ ಆಗ್ಬೇಕಂತ ಕೇಳಿದ್ರೆ ಇವರು ಸರ್ ನಿಮ್ಮ ಹೆಸರು?
ವೀಕ್ಷಿತ್ ಅಂತ.
ವೀಕ್ಷಿತ್ ಅಂತ. ಇವರು ಸಹ ಏರ್ಪೋರ್ಟಲ್ಲಿ ವರ್ಕ್ ಮಾಡ್ತಾರೆ, ಹಾಗೇನೆ ಪಾರ್ಟ್ ಟೈಮ್ ಆಗಿ ರಿಕ್ಷಾದಲ್ಲಿ ದುಡಿತಾರೆ. Sir thank you sir, thank you so much. Okay okay
Bye bye.
Okay ನೋಡುವ ಈಗ ನನ್ನ ಇವರೆಲ್ಲಿದ್ದಾರೆ ಅಂತ ನೋಡುವ. ಆ್ಯಕ್ಚುಲಿ ನಾನು ನಿಮ್ಗೆ ಆಗ ಹೇಳಿದಲ್ಲ, ಇಲ್ಲಿ ಬನ್ನಿ. ಹಾಂ ಓಕೆ ಓಕೆ, ನಾನು ಆವಾಗ ಹೇಳಿದಲ್ಲ, ನಾನು ಹೇಳಿದಂತಹ ಪರ್ಸನ್ ಇವರೇ. ತುಂಬಾ thanks, thank you so much. ಯಾಕೆ ಹೇಳಿದರೆ ನಂದು ಇವರದ್ದು ಪರಿಚಯ ಇಲ್ಲ, ನನ್ನ ಸಬ್ಸ್ಕ್ರೈಬರ್ ಅಂತೆ. ಎಷ್ಟು ನೋಡಿ, ಒಂದು ಸಬ್ಸ್ಕ್ರೈಬರು ಎಷ್ಟು ಒಳ್ಳೆ ಹೆಲ್ಪ್ ಮಾಡ್ತಾರಂತ ಒಂದು ಕಾರಣ ಇದಕ್ಕೇನು ಹೇಳೋದು. ಸರ್ ನೀವು ಇಲ್ಲಿ ವರ್ಕ್ ಮಾಡೋದಲ್ಲ, ಇಂಡಿಗೋದಲ್ಲಿ ಇದ್ದೀರಾ? ತುಂಬ thank you sir, thank you so much. ತುಂಬ ಹೆಲ್ಪ್ ಮಾಡಿದ್ರ. ಈಗ ಮಾತಾಡುವಷ್ಟು ನಮಗೆ ಟೈಮ್ ಇಲ್ಲ, ನೀವು ಹೇಳಿದಾಗೆ ಲ್ಯಾಂಡ್ ಆಗಿದೆ. ನೋಡುವ, ಇವರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತೇನೆ, ಹೋಗುವ ಬನ್ನಿ ಈಗ. ಎಸ್ ನೋಡ್ಬೋದು, ನಂದು ಇವಾಗ ಚೆಕ್ಕಿನ್ ಎಲ್ಲ ಆಯಿತು. ಇವಾಗ ಟೈಮ್ ಎಂಟೂವರೆ ಆಯಿತು. ನನ್ನ ಫ್ರೆಂಡ್ ಕಿರಣ್ ತುಂಬಾ ಹೆಲ್ಪ್ ಮಾಡಿದರು. ನಿಜವಾಗ್ಲೂ ನಾನೊಂದು ಇಷ್ಟು ಸ್ಪೀಡಾಗಿ ನಾನು ಒಳಗೆ ಬರಬೇಕಂತ ಕಾರಣ ನಮ್ಮ ಕಿರಣ್ ಅವರು. ನಮ್ಮದು ಅದುವೇ ಫ್ಲೈಟ್ ಕಾಣ್ತದಲ್ಲ, six E six eight four zero Delhi twenty fifty five, gate number ಫೋರಿಗೆ ಬರುತ್ತೆ.
ಎಸ್, ಬೋರ್ಡಿಂಗ್ ಎಲ್ಲ ಆಗಿ ನಾನಿವಾಗ ಕೂತಿದ್ದೇನೆ. ಇನ್ನೊಂದು ಐದು ನಿಮಿಷದಲ್ಲಿ ಫ್ಲೈಟ್ ಆ್ಯಕ್ಚುಲಿ ಬಂದು ಲ್ಯಾಂಡ್ ಆಗಿದೆ. ಇನ್ನೊಂದು ಟೂ ಟು ತ್ರೀ ಮಿನಿಟ್ಸಲ್ಲಿ ನಾನು ಒಳಗಡೆ ಹೋಗ್ತೇನೆ, ನಿಮಗೆ ನಾನು ತೋರಿಸ್ತೇನೆ. ನೋಡ್ಬೋದು ನೋಡಿ. ಈಗ ಬೋರ್ಡಿಂಗ್ ಎಲ್ಲ ರೆಡಿಯಾಗಿದೆ. ಜಸ್ಟ್ ಇಲ್ಲಿಂದ ಹೋದರೆ ಆಯ್ತು. ಇದು ಫೈನಲ್ ನಮ್ಮದೊಂದು ಚೆಕ್ಕಿಂಗ್. ಇದಾದ ನಂತರ ಸೀದಾ ಒಳಗೆ ಫ್ಲೈಟ್ನ ಒಳಗಡೆ ನೋಡುವ. ಫ್ಲೈಟ್ನ ಒಳಗಡೆ ಯಾವ ಥರ ಇರುತ್ತೆ ನಿಮಗೆ ನಾನು ತೋರಿಸ್ತೇನೆ, ಬನ್ನಿ. ನೋಡಿ, ಅದೇ ಫ್ಲೈಟ್ ನೋಡಿ, ನಾವು ಹೋಗುವಂಥ ಫ್ಲೈಟ್ ಅದೇ ಕಾಣ್ತದೆ. ಇಂಡಿಗೋ ಲೇಟಾಗಿದೆ, ಇನ್ನು ಏನು ವೇಟ್ ಮಾಡೋದು ಬೇಡ. ನೋಡಿ, ನನಗೆ ಯಾವಾಗ ಮಾತಾಡಲಿಕ್ಕೆ ಆಗಲಿಲ್ಲ ಇವರ ಬಗ್ಗೆ ಜಾಸ್ತಿಯಾಗಿ. ಯಾಕೆ ಕೇಳಿದರೆ ನನಗೆ ಒಮ್ಮೆ ಒಳಗೆ ಬರುವ ತನಕ ಏನೋ ಆಗ್ತಿತ್ತು. ಫೈನಲಿ ನಮಗೆ ತುಂಬಾ ಒಳಗಡೆ ತುಂಬಾ ಒಂದು ಚೆಕ್ಕಿಂಗ್ ಎಲ್ಲ ಮಾಡಿಸಿದ್ರು. ಆದರೂ ಇವರು ಬಂದು ಎಲ್ಲ ಅದನ್ನು ಸಾರ್ಟ್ ಔಟ್ ಮಾಡಿ ಕೊಟ್ಟರು. ಈಗ ನಮ್ಮದು ಫ್ಲೈಟ್ ಬಂದು ನಿಂತಿದೆ. Sir, thank you, thank you so much.
Thanks sir.
ನೀವು ಇಲ್ಲಿ ಎಷ್ಟು ವರ್ಷದಿಂದ ಇದ್ದೀರಾ?
ಐದು ವರ್ಷ.
ಐದು ವರ್ಷದಿಂದ ಇಲ್ಲೇ ಇದ್ದೀರಾ ಅಲ್ಲ? ಓಕೆ, ನನಗೆ ತುಂಬ ಖುಷಿ ಆಯಿತು. ನಾವು ಮುಖ ಪರಿಚಯ ಆಗಲಿಲ್ಲ, ನೀವು ನನ್ನ ಸಬ್ಸ್ಕ್ರೈಬರ್. ಜಸ್ಟ್ ಒಂದು ಕಾಲ್ ಮಾಡಿ. ಯಾವಾಗದಿಂದ ನಮ್ಮ ವಿಡಿಯೋ ನೋಡ್ತೀರಾ ನೀವು?
ನಾನು ಫಸ್ಟಿಂದ ನಿಮ್ಮ ಸ್ಟಾರ್ಟಿಂಗ್ ವಿಡಿಯೋದಿಂದ ನೋಡ್ತಾ ಇದ್ದೇನೆ.
ಹೌದಾ, ಸ್ಟಾರ್ಟಿಂಗಿಂದ ಸಹ?
ಸ್ಟಾರ್ಟಿಂಗಿಂದ ನೋಡ್ತಾ ಇದ್ದೇನೆ, ಹೌದು.
ಹೌದಾ, ಓಕೆ. ಹಾಗೆ ತುಂಬ ಆ್ಯಕ್ಚುಲಿ ನನಗೆ ಒಂಥರ ತುಂಬ ಖುಷಿ ಆಯ್ತು ಸರ್. ಯಾಕೆ ಹೇಳಿದರೆ ನಮ್ಮದು ಪರಿಚಯ ಇಲ್ಲದೆ ನೀವೊಂದಿಷ್ಟು ನಮಗೆ ಒಂದು ಹೆಲ್ಪ್ ಮಾಡ್ತಿದ್ರ ಅಂತ ಹೇಳಿದರೆ, ಮತ್ತು ನಿಮ್ಮ ಬಗ್ಗೆ ನಮ್ಮ ಆಟೋದವರು ಸಹ ಹೇಳಿದರು, ಕಿರಣಣ್ಣ ಒಳ್ಳೆ ಜನ, ತುಂಬ ಹೆಲ್ಪ್ ಮಾಡ್ತಾರೆ ಹಾಗೆ. ಸರ್, ಈಗ ಅಲ್ಲಿ ಫ್ಲೈಟ್ ಬಂದು ನಿಂತಿದೆ, ಈಗ ಅದು ಪೆಟ್ರೋಲ್ ಹಾಕ್ತಾ ಇರೋದಾ?
ಹಾಂ, ಫ್ಯೂಲ್ ಫ್ಯೂಲ್ ಆಗ್ತದೆ, ಹೌದು.
ಫ್ಯೂಲ್ ಹಾಕ್ತಾ ಇರೋದು. ಅದು ಈಗ ಫುಲ್ಲು ಫುಲ್ ಟ್ಯಾಂಕ್ ಮಾಡ್ತಾರಾ?
ಹಾಂ, ಫುಲ್ ಟ್ಯಾಂಕ್.
ಆ ಫುಲ್ ಟ್ಯಾಂಕ್ ಮಾಡಿ ನಂತರ ಇವಾಗ ಅದು ಅಲ್ಲಿ ಹೋದ ನಂತರ ಪುನಃ ಹಾಂ ಎಸ್, ಈಗ ಹೋಗುವ.
ಹಾಂ, ಪುನೊಮ್ಮೆ ರೀಫ್ಯೂಲ್ ಮಾಡಿ.
ಕಿರಣಣ್ಣ ನಮಗೆ ಎಲ್ಲ ಅದರ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಶನ್ ಕೊಡ್ತಾರೆ, ಹೋಗುವ ಬನ್ನಿ.
Hi aviators, today our Captain Vikram.